ಜಸ್ಟ್ ಒಂದ್ ಎರಡು ಆಶೀರ್ವಾದದ ಮಾತು ಸರ್.
ಇಲ್ಲ ಇಲ್ಲ ಗೊತ್ತು. ಎಲ್ರಿಗೂ ನಮಸ್ಕಾರ. ನಮ್ಮ ಕಾರ್ತಿಕ್ ಅವರು ಒಬ್ಬ ಹಳೆಯ ಕಲಾವಿದ ಅಂತ ಅಂದ್ಬಿಟ್ಟು ನನ್ನ ಗೌರವ, ನನ್ನ ಮೇಲೆ ಪ್ರೀತಿಯಿಂದ ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಫೋನ್ ಮಾಡಿದ್ರು. ನನಗೂ ಏನು ಏನು ಕೆಲಸ ಇರಲಿಲ್ಲ ಇವತ್ತು, ಮನೇಲಿ ಕೂತಿದ್ದೆ. ಸರಿ ಬಂದೆ. ಬಂದು ಏನು ಯಾಕೆಂತಂದರೆ ಒಂದು ಯಾರೋ ಹೊಸಬರಿಗೆ ಏನಾರು ಒಂದು ಇದು ಸ್ವಲ್ಪ ನಮ್ಮಿಂದ ಏನಾರು ಅಂದರೆ ನಮ್ಮಿಂದ ಏನೂ ಆಗಲ್ಲ, ನಮ್ಮಿಂದ ನಾವು ಬರೋದ್ರಿಂದ ಏನಾದ್ರು ಒಂದು ಚೂರು ಅನುಕೂಲ ಆದರೆ ಆಗಬಹುದು ಅಂತ ಅಂದ್ಬಿಟ್ಟು, ಅನುಕೂಲ ಏನಂತ ದೊಡ್ಡ ಕಲಾವಿದ ಏನಲ್ಲ ನಾನಲ್ಲ, ಅದೇ ಬಂದರೆ ಅವ್ರಿಗೊಂದು ಹಿರಿಯ ಕಲಾವಿದ ಬಂದಿದ್ದರಿಂದ ಅವ್ರೊಂದು ತೃಪ್ತಿ ಆಗ್ಬೋದು ಅಂತ ನಾನು ಬಂದೆ. ನಾನು ಅವರ ಒಂದು ವಿಚಾರಗಳೆಲ್ಲ ಕೇಳಿದ್ರ, ಅವರ ಪ್ರಾಯೋಜಿತವಾದ ಒಂದು ಕಾರ್ಯಕ್ರಮ ಒಂದು ಇದನ್ನು ಟೀಸರ್ ನೋಡಿದ್ರೆ ನೀವು, ಅದು ಮುಂದೆ ಏನು ಮಾಡ್ತಾರೆ ಅನ್ನೋದು ನಮಗೆ ಅವ್ರು ಮಾಡಿದ್ರೆ ಗೊತ್ತಾಗತ್ತೆ ನಮಗೆ. ಯಾಕೆಂದರೆ ಕೆಲವೆಲ್ಲ ಬರೀ ಇಂಗ್ಲೀಷ್ನಲ್ಲಿ ಹೇಳಿದ್ರು, ನನಗಂತೂ ಇಂಗ್ಲೀಷ್ ಗೊತ್ತಾಗಲ್ಲ ನಮಗೆ, ಕನ್ನಡದಲ್ಲಿ ಹೇಳಿದ್ದೆಲ್ಲ ಗೊತ್ತಾಯ್ತು. ಅಂತೂ ಏನೋ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೊಸ ಪ್ರಯತ್ನ. ಆ ಪಿಕ್ಚರ್ನಲ್ಲಿ ನಾವು ಇರಬಹುದು, ಇಲ್ಲದೇ ಇರಬಹುದು, ಆದರೆ ಅವರ ಹೊಸ ಪ್ರಯತ್ನಕ್ಕೆ ಒಳ್ಳೇದಾಗಬೇಕಷ್ಟೇ, ಒಳ್ಳೇದಾಗಬೇಕಷ್ಟೇ. ಮತ್ತೆ ನೀವು ನೋಡಿ ಕಾರ್ತಿಕ್ ಅವರೇ, ಈಗಿನ ಕಾಲಕ್ಕೆ ತಕ್ಕಂತೆ, ಈಗಿನ ಒಂದು ಕಾಲಕ್ಕೆ ತಕ್ಕಂತೆ ಅಂದ್ಮೇಲೆ ಚಿತ್ರರಂಗದ ಒಂದು ಒಂದು ಯಾವ ವಾತಾವರಣ ಇದೆ ಅದಕ್ಕೆ ತಕ್ಕಂತೆ ನೋಡಿ ಪಿಕ್ಚರ್ ಮಾಡಿ, ನಿಮಗೆ ಖಂಡಿತ ಒಳ್ಳೇದಾಗತ್ತೆ, ನಿಮ್ಮ ಪ್ರಯತ್ನ ಒಳ್ಳೇದಾಗ. ಯಾಕೆಂದರೆ ಸಾಮಾನ್ಯವಾಗಿ ಅವರೇನೋ ಅನುಕೂಲವಾಗಿದ್ದಾರೆ ಅಂತಂದ್ರು, ಅನುಕೂಲವಾಗಿದ್ದವರು ಸಾಮಾನ್ಯವಾಗಿ ಇದು ಯಾಕೆ ಬೇಕು ಪಿಕ್ಚರ್, ನಮಗೆ ದುಡ್ಡು ಖರ್ಚಾಗತ್ತೆ ಅಂತ ಇರ್ಬೋದು. ಆದರೆ ಆದರೂ ಒಂದು ಕಲೆ ಮೇಲೆ, ಸಂಗೀತದ ಮೇಲೆ ಅಭಿಮಾನ ಇಟ್ಟು ಅವರು ಈ ಚಿತ್ರನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆನ್ನು ತಟ್ಟೋಣ. ಮತ್ತೆ ನಾನು ಹೆಚ್ಚಿಗೆ ಮಾತಾಡಲ್ಲ, ಎಲ್ಲ ನಮ್ಮ ಹೊಸ ಪ್ರತಿಭೆಗಳೆಲ್ಲ ಇಲ್ಲಿದೆ. ಇವರಂತೂ ಬಿಡಿ, ಪಲ್ಲಕ್ಕಿಯವರು ಬಹಳ ದಿವಸದಿಂದ ನಾನು ಅವ್ರನ್ನ ಹೊತ್ಕೊಂಡಿದ್ದೀನಿ, ನಾನು ಬಹಳ ಒಳ್ಳೆಯ ಸ್ನೇಹಿತರು. ಮತ್ತೆ ಪತ್ರಕರ್ತರು ನೀವೆಲ್ಲ ಗೊತ್ತು, ನೀವೆಲ್ಲ ನಮಗೆ ಬಹಳ ವರ್ಷಗಳಿಂದ ನಮ್ಮ ಬಗ್ಗೆ ಒಂದು ಬರೀ ಒಂದು ನಾನು ಕಲಾವಿದ, ನೀವು ಪತ್ರಕರ್ತ ಅಂತಲ್ಲ, ಆತ್ಮೀಯವಾಗಿ ನೀವೆಲ್ಲ ನಮ್ಮನ್ನು ನಡೆಸ್ಕೊಂಡಿದ್ದೀರ. ಒಂದು ಏನು ಹೊಸಬರು ಮಾಡ್ತಾ ಇದ್ದಾರೆ ನಮ್ಮ ಕಾರ್ತಿಕ್ ಅವರು, ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ, ನಿಮ್ಮ ಸಲಹೆಗಳನ್ನು ಕೊಡಿ. ಯಾಕೆಂತಂದ್ರೆ ಏಕೆ ನಮ್ದಂದ್ರೆ ನಮ್ದಂದ್ರೆ ಬರೀ ಬಣ್ಣ ಹಚ್ಬಿಟ್ಟು ಪಾತ್ರ ಹೇಗೆ ಮಾಡ್ಬೇಕು ಅಂತ ಬೇಕಾದಷ್ಟು ಮಾಡ್ತೀವಿ. ಆದ್ರೆ ಈ ಹೇಗೆ ಚಿತ್ರಗಳು ಬಂದ ಕಥೆ ಬಗ್ಗೆ ಆದಾಗ್ಲಿ ನಿಮ್ಮದೇನಾದ್ರು ಸಲಹೆನ ಅಂದ್ರೆ ಆ ಚಿತ್ರ ಯಶಸ್ವಿ ಆಗೋದಕ್ಕೆ ಏನೇನು ಕಾರಣ ಬೇಕು ಅದನ್ನ ನಿಮ್ಮ ಹಿರಿಯರಲ್ಲಿ ನೀವೆಲ್ಲ ಕೂತಿದ್ರಿ, ಅವರಿಗೆ ಸಹ ಸ್ವಲ್ಪ ಸಲಹೆ ಕೊಡಬಹುದು ಅಥವಾ ಈ ತರ ಆಗಬಹುದು ಅಂತ ಕೇಳಬಹುದು. ಯಾಕೆಂದ್ರೆ ನಿಮ್ಗೆ ಅಧಿಕಾರ ಇದೆ, ನಿಮಗೆ ಅಧಿಕಾರ ಇದೆ. ಆದ್ರಿಂದ ನಾನು ನಮ್ಮ ಕಾರ್ತಿಕ್ ಅವರೇ, ಖಂಡಿತ ನಿಮ್ಮ ಒಂದು ಹೊಸ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ, ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಜೈ ಕರ್ನಾಟಕ. ಮತ್ತೆ.
ಸಹೋದರಿಗೆ ನಮಸ್ಕಾರಗಳು. ಊಟದ ಟೈಮ್ ಇತ್ತು, ಸೊ ಬಾಡ್ ಊಟನ ಸಿಹಿ ಊಟನ ಕನ್ಫ್ಯೂಷನ್ ಆಗ್ಬಿಡ್ತು ನನಗೆ. ಆಮೇಲೆ ಉಮೇಶ್ ಅಣ್ಣ ಬಂದರು, ಭಾಳ ಸಂತೋಷ ಆಯಿತು. ಸೊ ಈಗಲೂ ಕೂಡ ನಮಗೆ ಅವರು ಭಾಳ ಮಾದರಿ ಕನ್ನಡ ಚಿತ್ರರಂಗದಲ್ಲಿ. ಆದರೆ ಕನ್ನಡ ಚಿತ್ರರಂಗ ಇನ್ನೂ ಕೂಡ ಆ, ಅಷ್ಟು ಪವರ್ಫುಲ್ ಪ್ಯಾಕ್ ಕ್ಯಾರೆಕ್ಟರ್ಸ್ಗಳನ್ನ ಉಮೇಶ್ ಅಣ್ಣ ಕ್ರಿಯೇಟ್ ಮಾಡಿಲ್ಲ. ಅದೊಂದು ನಮಗೆ ಏನು ಚಾಲೆಂಜಸ್ ಇದೆ ಡೈರೆಕ್ಟರ್ಗಳಿಗೆ. ಅದನ್ನು one fine day definite I will do this, Umesh ಅಣ್ಣಗೋಸ್ಕರ ಮಾಡೇ ಮಾಡ್ತೀನಿ. ಆಮೇಲೆ ಎರಡನೇದು, ರಾಘವನ್ ಕಾರ್ತಿಕ್ ಅವರು ಗ್ರ್ಯಾಂಡ್ ಇಲ್ಯೂಷನ್ ಅಲ್ಲಿದ್ದಾರೆ. ಅದು ಒಪ್ಕೋಬೇಕು. ಅದು ನಾವು ಸಿನಿಮಾ ನೋಡಿದಾಗ the visual thoughts ಅದನ್ನ ಏನೋ ಇಟ್ಕೊಂಡು ಕನೆಕ್ಟ್ ಮಾಡಿ ಇಸ್ರೈಲ್, ಇಂಡಿಯಾ, ಈ ಥರದ ಎಲ್ಲ ಇದನ್ನ ಅಲ್ಲಿ ಟಚ್ ಮಾಡ್ತಾ ಹೋಗ್ತಾರೆ ಎಡ್ಜಸ್ ಅಲ್ಲಿ. ಅದು ಸೆಂಟ್ರಲ್ಲಿ ಇದ್ದಿದ್ರೆ ಇನ್ನೂ ಡೆಪ್ತ್ ಸಿಕ್ಕಿರೋದೇನೋ ಅಂತ ಅನ್ನಿಸ್ತು. ಆಮೇಲೆ ಸ್ವತಃ ಅವರೇ ಮ್ಯೂಸಿಕ್ ಡೈರೆಕ್ಟ್ ಆಗಿರೋದ್ರಿಂದ, ಆಮೇಲೆ ಅವರು ರಾಗನ ಅಥವಾ ರಾಘನ ನನಗೆ ಗೊತ್ತಾಗ್ಲಿಲ್ಲ ಆಕ್ಚುಲಿ. ಅದು ರಾಘವನ್ ಕಾರ್ತಿಕ್, ಅದು ಅದು ರಾಗ ಆಗೋಗ್ಬಿಟ್ಟಿದೆ, ಟ್ಯೂನ್ ಆಗೋಗ್ಬಿಟ್ಟಿದೆ ಕನ್ನಡದಲ್ಲಿ.
ರಾಘವನ್ ಅಂತ. ಇಲ್ಲ, ಅದು
ಅದೊಂದು ಸ್ವಲ್ಪ ಸರಿಪಡಿಸ್ಕೋಬೇಕು ಅಂತ ಕನ್ನಡದ ಪರವಾಗಿ ಕೇಳ್ಕೊತಾ ಇದ್ದೇನೆ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಅದು ಆಕ್ಚುಲಿ ಅದು ಆ ಗಾ ಅನ್ನೋದು ಸ್ವಲ್ಪ ದೊಡ್ಡದು, ನಾನು ಸಿಂಪಲ್ ಆಗಿರ್ಲಿ ಅಂತ ಚಿಕ್ಕ ವಯಸ್ಸಿಂದಾನು ಗಾನೇ ಚಿಕ್ಕದಾಗಿ ಬರೀತಾ ಇದ್ದೆ ನಾನು.
ರೈಟ್, ಓಕೆ. ಆದರೆ ಕನ್ನಡಕ್ಕೆ ಅದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಕನ್ನಡದ ಯಾವುದೇ ಅಕ್ಷರಗಳಿಗೂ ತೊಂದರೆ ಆದರೆ ನಾವು ಸ್ವಲ್ಪ ಹುಡುಕ್ತೀವಿ, ನಾವು ಹೋಗಿ ಅದನ್ನ ಹೇಳ್ತೀವಿ, ದಯವಿಟ್ಟು ತಿದ್ಕೊಂಬಿಡಿ ಅಂತೇಳಿ. ಈ ಪ್ರಯತ್ನಗಳು ಮೊದಲಿಂದಲೂ ಮಾಡ್ಕೊಂಬಂದ್ವಿ ಬೆಂಗಳೂರಲ್ಲಿ. ಆಮೇಲೆ ಸುಧಾ ಆ್ಯಸ್ ಯೂಶುವಲ್ ಒಳ್ಳೆ ನಟ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ಒಳ್ಳೆ ಪ್ಲಾಟ್ಫಾರ್ಮ್ ಸಿಗಬೇಕು. ಅದು ಚಾಮಯ್ಯ ರಾಮಾಚಾರಿಯಲ್ಲಿ ಒಂದು ಲೈನ್ ಸಿಕ್ಕಿದೆ ಅವ್ರಿಗೆ. ಸೊ ನೆಕ್ಸ್ಟು ಇನ್ನೊಂದು ಸಿನಿಮಾದಲ್ಲಿ ಸೊ ಅದನ್ನು ಕಂಪ್ಲೀಟ್ ಫುಲ್ಫಿಲ್ ಮಾಡಿ ಸುಧಾನ್ಗೆ ತಗೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಎರಡು ಕ್ಯಾರೆಕ್ಟರ್ಗಳು ನಮಗೆ ಅಲ್ಲಿ ಕಂಡು ಅಲ್ಲಿ ಸ್ಕ್ರೀನ್ ಮೇಲೆ. ಒಂದು ಬ್ಲೂ ಮ್ಯಾಟಲ್ಲೇ ಶೂಟ್ ಮಾಡಿರೋದ್ರಿಂದ ಅವರೊಂಥರ ರಂಗಾಯಣರ್ಗ ಥರ ಕಂಡ್ರು ಅವ್ರ ಕಡೆಯವರು. ಮೊಟ್ಟೆ ಮರ ಇದರಲ್ಲಿ ಅದು ಹೊಟ್ಟೆ ಹಂಗೆ ಇತ್ತ, ಅದು ಮೊಟ್ಟೆನ ಹಂಗಿತ್ತ ಗೊತ್ತಾಗ್ಲಿಲ್ಲ ನನಗೆ. ಅವ್ರು ಇವರೊಂದು ಇದ್ರಲ್ಲಿ ಕಂಡ್ರು. ಹುಡುಗಿ ಅಂತೂ ಬೆಳದಿಂಗಳ ಬಾಲೆ, ಎಲ್ಲೋಯ್ತೋ ಗೊತ್ತೇ ಇಲ್ಲ ಹುಡುಗಿ ನನಗೆ. ಸೊ ಹಂಗಾಗಿ ಇಡೀ ಸ- ಒಟ್ಟಾರೆ ಏನೋ ಒಂದು ಗ್ರ್ಯಾಂಡ್ ಇಲ್ಯೂಷನ್ ಅಲ್ಲಿ ಡೈರೆಕ್ಟರ್ ಇದಾರೆ ಅಂತ ನನಗೆ ಅನ್ನಿಸ್ತು. ಯಾಕೆ ಮೇಲೆ ಇರೋ ಮೂರು ದೇಶಗಳದ್ದೇನಿತ್ತು, ಮೂರು ಪ್ಲಸ್ ಮೂರು ಆರು ದೇಶಗಳದ್ದೇನಿದೆಯಲ್ಲ, ಅದರ ಇಲ್ಯೂಷನ್ ಮೇಲೆ ಏನೋ ಟ್ರಾವೆಲ್ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ನನ್ನ ಗಮನಕ್ಕೆ ಬಂತು. ಅದಾದ ನಂತರ ಆ, ಎಲ್ಲ ಸಿಲೋಟಲ್ಲಿ ಹುಡುಗ ಹುಡುಗಿ ಬಂದೋಗಿತ್ತು. ಅದು ನಾವೇನಾದ್ರೂ ಇಮೇಜ್ ಮಾಡ್ಕೋಬಹುದು, ಅದು ಏನ್ ಮಾಡ್ತಾ ಇದಾರೆ ಅಂತ ನಾವು ಇಮೇಜ್ ಮಾಡ್ಕೋಬಹುದು ಅಂತ ಡೈರೆಕ್ಟರ್ ಬಿಟ್ಬಿಟ್ಟಿದ್ದಾರೆ ಕಾಣುತ್ತೆ ನಮಗೆ. ಹಂಗಾಗಿ ನಾವು ನಾವು ಇಮೇಜ್ ಮಾಡ್ಕೊಳ್ಳೋದು ಏನೇನೋ ಮಾಡ್ತಿದಾರೆ ಅವರಲ್ಲಿ ಅಂತ ಅನ್ಕೋಬಹುದು ಅಂತ ಅವರು. ಸೊ ಒಟ್ಟಾರೆ ಮ್ಯೂಸಿಕ್, ಆಮೇಲೆ ಪ್ರೊಡ್ಯೂಸ್ ಅಂಡ್ ಡೈರೆಕ್ಷನ್ ಎಲ್ಲವನ್ನು ಒಟ್ಟಾರೆ ಸ- ಬಿಗಿ ಹಿಡಿದು ಹೊರಟಿದ್ದೀರಿ.
ಆ, ನಿಮ್ಮ ಗ್ರ್ಯಾಂಡ್ ಇಲ್ಯೂಷನ್ ಏನಿದೆ ಅದು ಸ್ಕ್ರೀನ್ ಮೇಲೆ ಬರುವಾಗ ಅದು ಇಲ್ಯೂಷನ್ ಆಗೋದು ಬೇಡ. ಯಾಕೆಂದ್ರೆ ಭ್ರಮೆಯಲ್ಲಿ ಬದುಕೋ ವಾತಾವರಣ ಇದೆಯಲ್ಲ, ಅದು ಯಾರಿಗೂ ಬೇಡ. ಯಾಕೆಂದ್ರೆ ಮನುಷ್ಯ ಭ್ರಮೆಯಲ್ಲೇ ಬದುಕಿ ಬಹಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ತದೆ ಇವತ್ತೆಲ್ಲರೂ ಕೂಡ. ನಾವೆಲ್ಲರೂ ಸಿನಿಮಾ ರಂಗದವರು. ಆ ಭ್ರಮೆ ಅನ್ನೋದು ಬೆಳ್ಳಿ ಪರದೆಗೆ ಬಂದಾಗ ಅದರ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥದ್ದು ಕಂಟೆಂಟ್ ಅನ್ನು ನಮಗೆ ತೋರಿಸಿದಾಗ ಭ್ರಮೆಯಿಂದ ಆಚೆಗೆ ಬರುವಂತ ಬದುಕೇನಿದೆಯಲ್ಲ, ಆ ಬದುಕನ್ನ ನಾವು ವೀಕ್ಷಕರಾಗಿ ನಾವು ನೋಡ್ತೀವಿ, ನಿರ್ದೇಶಕರಾಗಿ ನಾವು ಇನ್ನೂ ಕೂಡ ಕಲಿತೀವಿ ಅನ್ನೋ ಮಾತುಗಳನ್ನು ಹೇಳಿ ಆ, ಸೂರ್ಯ ತೇಜ ಸುಧಾಕರ ಅವರಿಗೆ ಆಲ್ the best ಹೇಳ್ತಾ, ಮತ್ತೆ ಇನ್ನಿಬ್ರು ಆ, ಕಲಾವಿದರು ಕೂಡ ಶುಭವನ್ನು ಹೇಳ್ತಾ, ನಿರ್ದೇಶಕರು, ಸಂಗೀತ ನಿರ್ದೇಶಕರು ಮತ್ತೆ ಈ ಚಿತ್ರದ ಸಾರಥಿಯು ರಾಘವನ್ ಕಾರ್ತಿಕ್ ಅವರಿಗೆ ಆ, ಶುಭವಾಗ್ಲಿ, ಆಲ್ the best. ಮಾಧ್ಯಮದ ಎಲ್ಲ ಸಹೋದರಿಗೆ ನಾನು ನಮನಗಳನ್ನು ಹೇಳ್ತಾ, ಉಮೇಶ್ ಅಣ್ಣಗೊಂದು ಪವರ್ಫುಲ್ ಕತೆ ಮಾಡ್ತೀನಿ, ಅದರಿಗೆ ರೊಮ್ಯಾನ್ಸ್ ಜಾಸ್ತಿ ಇರಬೇಕು ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.